karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನೀವಿಬ್ಬರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್, ಈಗ ಕ್ಲಿಯರ್ ಆಗಿದೆ
ನೀನ್ ತಹಶೀಲ್ದಾರ, ಅವ್ನು ಎಡಿಎಲ್ಆರ್, ನಿಮ್ಮಿಬ್ರು ಏನು ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ?
ಅಂದ್ರೆ ಮತ್ತೆ ಈ ದಾರಿನ ಇಲ್ಲಿ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡ್ಸ್ಬಿಡ್ತೀನಿ ನಾನು ಆಮೇಲೆ. ಏ ಹೋಗು, ಒಂದು ಹಾರ ತರ್ಸೋ, ಇಬ್ರಿಗೂ ಒಂದು ಹಾರ ಹಾಕ್ಸೋಣ. ತಗೊಬರೋ ನೀನು ಹೋಗಿ. ನಾಚಿಕೆ ಆಗಿಲ್ಲ, ನೋಟ್ ಡೌನ್ ಮಾಡ್ಕೋ ಅದನ್ನ. ಹಾರ ತರ್ಸ, ಅವ್ರ ಕೈಲಿ ಒಂದು ಹಾರ ಹಾಕ್ಸ್ತಾರೆ ನಿಮ್ಮಿಬ್ರಿಗೂ.
ಸರ್, ಒಂದು ನಿಮಿಷ ಕೇಳಿ ಸರ್.
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಮೊನ್ನೆ ದುರಸ್ತಿ ಆಗಿದೆ ಸರ್, ಇದು ಮೊನ್ನೆ ದುರಸ್ತಿ ಮಾಡಿಕೊಟ್ಟಿದ್ದೀವಿ, ಅರ್ಥ ಆಯ್ತಾ ಸರ್?
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಈ ಜಾಗ ಬಿಟ್ಟಿಲ್ಲ ಸರ್, ಅದನ್ನೇ ರಿಸರ್ವ್ ಮಾಡ್ಬೇಕಂತ ಹೇಳ ಸರ್. ನಾವು ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ಬೇಕು ಸರ್, ಅವ್ರು ಸ್ಕೆಚ್ ಮಾಡಿಕೊಡ್ತಾರೆ.
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರಲ್ಲಿ ಏನ್ ಮಾಡ್ತೀರ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಮೇಲೆ ಹೇಳ್ತಾರೆ.
ಅಲ್ಲ ಅವರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ DC reserve ಕಳ್ಸ್ಕೊಡ್ತೀವಿ ಸರ್. ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರು ಎಲ್ಲ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್, ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು ಓಸಿ ಇನ್ಸ್ಟ್ರಕ್ಷನ್ ಕೊಟ್ಟಾಗಲೇ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲು ವಾಪಸ್ ಕಳಿಸ್ಕೊಟ್ರೆ ನಾವು ಅದು ಇಂಡೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್, ಅಷ್ಟೇ ಸರ್ ಇರೋದು. ಈಗ ಸಾಹೇಬ್ರಿಂದ ವಾಪಸ್ ಬಂದರೆ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್. ತಾವು ಕಾಲ್ದಾರಿ ಕೊಡೋಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ಸರ್ ಇಂಡೀಕರಣ ಆದ್ರೆ ಸರ್ ರಿಸರ್ವ್ ಸರ್ ಬೇಕಾದ್ರೆ
ನೀನ್ ತಹಶೀಲ್ದಾರ, ಅವ್ನು ಎಡಿಎಲ್ಆರ್, ನಿಮ್ಮಿಬ್ರು ಏನು ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಇಲ್ರಿ. ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್, ತಮ್ಮಿಂದ ಫೈಲು ವಾಪಸ್ ಕೊಡಿ ಸರ್, ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡಿಕೊಡಿ.
ಸ್ಕೆಚ್ ಆಲ್ರೆಡಿ ಮಾಡಿ ಕಳಿಸ್ಕೊಡಿ ಸರ್.
ಎಲ್ಲಿ ರಿಸರ್ವ್ ಅಲ್ಲ, ದಾರಿ ಇದು ಮಾಡಿಕೊಡಿ, ದಾರಿ ಎಲ್ಲಿ ಬಿಡಬೇಕು,
ಈಗ ಹಾರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕೋಗಿತ್ತವ್ರೆ.
ಅಲ್ಲ, ತಾವು ವಾಪಸ್ ಕಳಿಸಿದ್ರೆ ಅದು ಆ ಕೋಡಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಕಾಲ್ದಾರಿ ಮಾಡ್ಕೊಡಿ ಸರ್.
ಹೇಳ್ರಿ ಏನು ಅಂತ.
ಸರ್, ಇವಾಗ ಅವ್ರು ವಾಪಸ್ ಕಳಿಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದನ್ನ ವಾಪಸ್ ಫೈಲ್ ವಾಪಸ್ ಹಾಕ್ತೀನಿ
ಯಾರು ಸ್ಕೆಚ್ ಮಾಡಿ ಎಲ್ಲಿಗೆ ಕಳ್ಸಿದ್ದೀರಿ?
ಸರ್, ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದಮೇಲೆ ಇನ್ನೊಂದು ಪೋಡಿ ಆದೇಶವನ್ನು ಮಾಡಬೇಕು ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅನುಬಂಧ 2 ಫೈಲ್ ಸರ್.
ಎಲ್ಲದ ಫೈಲ್ ಅದು? ಹೋಗಿ ಎತ್ಕೊಬರೋದು ಫೈಲ್, ಎತ್ಕೊಬರೋ ಫೈಲ್ ಅಂತ. ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರ್. ಇವಾಗ
ನೀವಿಬ್ರು ಕೂತ್ಕೊಂಡು ಕೇಸ್ಗಳು ಇಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ, ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು? ಇಬ್ರು ಕೂತ್ಕೊಂಡು ಯಾವ ಏನೇನು ಕೇಸ್ ಬಂದವೆ, ಏನ್ ಮಾಡ್ಬೇಕು ಅಂತ.
ಅಡ್ಡ ಬರ್ತಾ ಇದೆಯಾ? ನೀನು ಮುಂದೆ ನಿನ್ ಮುಂದೆ ಹೋಗ್ಬಿಟ್ರೆ ನಾವು ಮುಂದೆ ಬಂದ್ಬಿಟ್ರೆ ನೀನು ಡಿಸ್ಟರ್ಬ್ ಆಗಲ್ವಾ?
ದಾರಿ ಹೋಗಿಲ್ಲ ಸರ್. ಅವ್ರು ನನ್ಗೆ ಎಲ್ಲ
ನನ್ಗೆ ಒಂದೇ ಪ್ರಶ್ನೆ, ಈಗ ಅವರು ನಮಗ್ ದಾರಿ ಇಲ್ಲ ಅಂತ ಹಾಕವ್ರೆ.
ಅಡ್ಡನ ಬತ್ತಿ, ಕ್ಯಾಮ್ರಾಗೆ ಅಡ್ಡ ಬತ್ತಿದ್ಯಾ? ಮೊಬೈಲ್ನ ಬೇಕು ಬೇಕು ಅಂತ.
ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತಿ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡಿಕೊಟ್ಟು ನಾನು ರಿಸರ್ವ್
ಅಲ್ಲಿ ನಾನೆಲ್ಲ ಮಾಡೋದು, ನೀ you are the head of the revenue department here tahsildar, ನೀ ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ನಾನು ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೆ ಕಲ್ ಮಾಡ್ತಾ?
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ.
You are the head of the department, revenue department ನೀನ್ ಕಣ್ರಿ ಹೆಡ್ಡು, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯಿತು, ನೀವಿಂದ ಆದೇಶ ಬೇಕು, ನಾನು ಸಪ್ರೇಟ್.
ಸರ್ ನೋಡಿ ಸರ್, ಈ ಬ್ಲಾಕ್ ತಮ್ಗೆ ತೋರಿಸ್ತೀನಿ ಸರ್. ಈ ಬ್ಲಾಕ್ ಇದೆ ಸರ್. ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳ್ತಾರೆ ಸರ್. ಈ ಬ್ಲಾಕಲ್ಲಿ ಹಾಂ
ರೀ, ನನ್ಗೆ ಒಂದೇ ಪ್ರಶ್ನೆ ನೀನು ಕೇಳೋದು ನಾನು. ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. ನೀವು ಡೈರೆಕ್ಟ್ಲಿ ಗಿವ್ ಎಂಡಾರ್ಸ್ಮೆಂಟ್, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದರೆ ಈಗಿನ 50 ಕೋಟಿ ಬಂದಿದೆ ಸರ್ವೆ ನಂಬರಲ್ಲಿ ಮನೇಲಿ ಕೊಡಿ ಅಂತ ಕೇಳಿದ್ದಾರೆ ಸರ್. ಆ ಫೈಲು ಇವಾಗ ಅದು.
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ P1 ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏನು ಏರೋಪ್ಲೇನ್ ಹೋಯ್ತಾನೇನ್ರಿ?
ಅಲ್ಲ ಸರ್, ತಾವು ಹೋದ ಸರಿ ಹೇಳಿದ್ಮೇಲೆ ಅದನ್ನ ಬಿಡ್ತೀವಿ ಸರ್ ಈ ಸಮಯದಲ್ಲಿ.
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ಇವ್ನು ಇಲ್ಲಿ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಅದೇ ಸರ್. ಇಲ್ಲ ಸರ್, ಅದೇ ಸರ್, ಈ ಥರ ತಹಶೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದೇ ಈ ದಾರಿನ ಇಲ್ಲಿ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡಿಸ್ಬಿಡ್ತೀನಿ ನಾನು ಆಮೇಲೆ.
ವಾಪಸ್ ಮಾಡಿ
ಅವ್ನು ವಾಪಸ್ ಇವ್ನು ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನು ಆಮೇಲೆ ಕಳಿಸ್ಬೇಕು, ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ.
ಸರಿ ಸರ್, ಕ್ಲಿಯರ್ ಮಾಡ್ತೀನಿ.
ಹಾ,
ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ. ನಾಳೆ ಅದು ಫೈಲ್ ತರಿಸ್ತೀನಿ ಸರ್ ನಾಳೆ.
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಇಬ್ರಿಗೂ ಒಂದು ಹಾರ ಹಾಕ್ಸೋಣ. ತಗೊಬರೋ ನೀನು ಹೋಗಿ ಒಂದು 100 ತರ ಇಬ್ರದ್ದು. ಇವ್ರು ಮಾಡೋ ಘನಕಾರ್ಯ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ, ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ ನೀವು. ಏಯ್ ಬರ್ಕೊಳ್ರಿ ಅಲ್ಲಿ.
ಐಡೆಂಟಿಫಿಕೇಶನ್ ಎಲ್ಲ ಮಾಡಿ ಮಾಡಿ ಸರ್.
ಏ ಅವ್ನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ. ಅವ್ರಿಗೂ ಏನು ಮಾಡಕ್ಕೆ ಮೇಲೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ ಬರ್ಕೊಳ್ರಿ.
ಸರಿ ಮಾಡ್ಕೊಂಡಿದ್ದೀನಿ ಸರ್.
ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಇದೇ.
ತಹಶೀಲ್ದಾರ್ ಕೈಲಿ ಏನು ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗಲ್ಲಿ ತರ್ಬೇಕು ನೀನು.
ಸರಿ
ನಾವು ಗೌರವ ಕೊಡ್ತಾ ಇದ್ದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಅಪ್ಡೇಟ್ ಮಾಡಿ ತಮಗೆ ಅಪ್ಡೇಟ್ ಮಾಡಿ.
ನಾಳೆ ಅಲ್ಲ, ಅವ್ನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಯೋಟಲ್ಲ ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ಲ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವು ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತೇ ಅವ್ರ ಹತ್ರ ಸರ್ ಹತ್ರ ಆದೇಶ ಮಾಡಿಸ್ಕೊಂಡು ಮಾಡ್ತೀನಿ.
ಆಯ್ತು, ಬರೋಗ ನೆಕ್ಸ್ಟ್ ವೀಕು. ನಿಂದೇನಪ್ಪ? ಅಲ್ವೇನಪ್ಪ, ಇದು ಮಾಡಿದ್ಮೇಲೆ OM ಮಾಡ್ಕೊಂಡು ಹಕ್ಕುಪತ್ರ ಕೊಡೋ ಜವಾಬ್ದಾರಿ ಯಾರ್ದಪ್ಪ? ಏನಮ್ಮ ಇದು?
ಪೊಸಿಷನ್ ಇದ್ದಾರೆ ಸರ್. ಬಂಗಾರಪ್ಪ ಮ್ಯಾಪಲ್ಲಿ ಕಳ್ಸಿದ್ರೆ ಮಾಡ್ಬೋದು ಸರ್.
ಸಮಿತಿಯಲ್ಲಿ ತಹಶೀಲ್ದಾರ್ ಸೈನ್ ಹಾಕಿರ್ತಾರಲ್ಲ.
ಏನ್ ಚೆಕ್ ಮಾಡ್ತಿ ಇದನ್ನ? ಬಂದಾಗಿಂದ ಚೆಕ್ ಮಾಡ್ತಾನೆ ಇದೆಯಪ್ಪ ನೀನು. ಯಾವ್ದಿಂದ ಒಂದ್ ಕೇಸ್ ಬಗೆಹರ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ.
ಸಭಾನಳಿ ಬಂದಿದೆ.
ಇದೆ ಸರ್.
ಹಾಂ, ಅಕ್ಸೆಪ್ಟ್ ಆಗಿದೆಯಾ?
ಸಮಾನ. ಹಾಂ ಸರ್, ಅಕ್ಸೆಪ್ಟ್ ಆಗಿದೆ ಸರ್.
ಯಾವ ವರ್ಷ?
3-4 ಅಲ್ಲಿ ಇದೆ ಸರ್.
3 4 ಸಭಾನಳಿ 3 4 ಇಲ್ಲ.
ಏನ್ ನನ್ಗೆ ಅದೆಲ್ಲ ಬೇಡ ಕಣ್ರಿ, ಅದ್ ಮಾಡ್ಬೇಕು. ಏನ್ ಮಾಡ್ತೀಯ ಹೇಳಪ್ಪ. ನೀನ್ ಸುಮ್ನೆ ಕುತ್ತಿಗೆಯಿಂದ ಕಾಲ್ಗೆ, ಕಾಲಿಂದ ಕುತ್ತಿಗೆಗೆ ಹಾಕ್ಬೇಡ್ರಿ.
ಕಂಡು ಸಭಾನಳಿ.
ಯಾರ ಹತ್ರ ಯಾರು ಸಭಾ ನಡುವೆ ಇಟ್ಕೊಳ್ಳೋದು? ಏ ನನ್ಗೆ ಅದೆಲ್ಲ ಬೇಡಪ್ಪ. ಸಭಾ ನಡವಳಿ ರೈತ ಇಟ್ಕೊಳ್ಳೋದು, ನೀವು ಇಟ್ಕೊಳ್ಳೋದು. ನೀವು ಇಟ್ಕೊಳ್ಳೋದು ಅಂದ್ಮೇಲೆ ನೀವು ಮಾಡ್ಕೊಂಡು ನೀನ್ ಮಾಡಿರೋ ತಪ್ಪಿಗೆ ರೈತನ ಬಲಿ ಕೊಡ್ತೀಯ? ಮಾಡಾಕ್ರಿ ಇದನ್ನ. ಏನ್ ಮಾಡ್ಬೇಕು ನಿನ್ಗೆ? ಏನ್ ಬೇಕಾ ಇದು?
ಉಳುಮೆ ಚೀಟಿ.
ಯಾವಾಗ ಕೊಡ್ತೀರಿ ಉಳುಮೆ ಚೀಟಿ ಇದು?
ಒಂದು ಜೆರಾಕ್ಸ್.
ನನ್ಗೆ ಅದೆಲ್ಲ ಕತೆ ಬೇಡ. ನನ್ಗೆ ಉಳುಮೆ ಚೀಟಿ ಕೊಡ್ಬೇಕು, ಯಾವತ್ತು ಕೊಡ್ತೀಯ ಹೇಳ್ರಿ. ಇದು ಮೀಟಿಂಗ್ ಅಲ್ಲಿ ಇಕ್ಬೇಕದು.
ಮೀಟಿಂಗ್ ಅಲ್ಲ ಸರ್, JC ಬರೀ ಈ ಥರ ಸಭಾಗಳು ಬರಲ್ಲ ಅಂತ JC ಬರೆದು ಅವ್ರ ಕಡೆಯಿಂದ ಅಪ್ರೂವಲ್ ತಗೊಂಡು
ಬರೀ ಇದನ್ನ ಯಾಕೆ ಬರ್ದಿಲ್ಲ ಇನ್ನ? ಇಂಥವು ಎಷ್ಟು ಕೇಸವೆ ತಾಲೂಕಲ್ಲಿ?
2003-4 ಎಲ್ಲ ರಿಜೆಕ್ಟ್ ಆಗಿದ್ದಾರಲ್ಲ ಸರ್.
ಎಷ್ಟು ಕೇಸವೆ ರೀ ಈ ತರದವು? ಸಭಾ ನಡವಳಿ ನಿಮ್ಗೆ ಇಲ್ಲದೆ ಇರುವಂತದ್ದು ಕೇಸು ಎಷ್ಟವೆ? ಹಕ್ಕುಪತ್ರ ಕೊಡ್ಬೇಕಾಗಿರೋವು.
ಸರ್, 2304 ಸರ್, ನೋಂದಣಿ ಆಗಿದೆ ಸರ್. ಸಭಾ ಕೊಟ್ಟರೆ.